Hi friends, welcome back to the Son of Farmer YouTube channel.
ನಾನು ಇವತ್ತು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಅಡಿಕೆ ಗಿಡದ ಸುಳಿ ತಿಗಣೆ ರೋಗದ ಹಾನಿ ಮತ್ತು ಹತೋಟಿ ಕ್ರಮದ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ.
ಸುಳಿ ತಿಗಣೆ ರೋಗ ಅಂದರೆ spindle bug ಅಂತ ಕರೀತಾರೆ. ಈ ಒಂದು ಕೀಟವು ಅಡಿಕೆ ಗಿಡಗಳಿಗೆ ಏನು ಹಾನಿ ಮಾಡ್ತತೆ, ಇದರದ ಲಕ್ಷ ರೋಗದ ಲಕ್ಷಣಗಳೇನು ಮತ್ತೆ ಇದನ್ನ ಹತೋಟಿ ಕ್ರಮ ಏನು ಅಂತ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿರ್ತೀನಿ. ದಯವಿಟ್ಟು ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಫ್ರೆಂಡ್ಸ್, ಈ ಒಂದು ಸುಳಿ ತಿಗಣೆ ರೋಗವು ಒಂದು ಕೀಟದಿಂದ ಉತ್ಪತ್ತಿಯಾಗಿರ್ತದೆ. ಇದು ಎಲ್ಲೆಲ್ಲಿ ಜಾಸ್ತಿ ಕಂಡು ಬರ್ತದೆ ಅಂದ್ರೆ ಕೇರಳ, ಕರ್ನಾಟಕ ಮತ್ತೆ ತಮಿಳುನಾಡಿನಲ್ಲಿ ಇದು ಈ ರೋಗ ಹೆಚ್ಚಾಗಿ ಕಂಡು ಬರ್ತದೆ. ಈ ಒಂದು ಕೀಟವು ಅತಿಯಾಗಿ ಸಣ್ಣ ಅಡಿಕೆ ಸಸಿಗಳಲ್ಲಿ ತುಂಬಾ ಜಾಸ್ತಿ ಕಾಣ್ತದೆ. ಈ ಕೀಟ ಕೆಂಪು ಮತ್ತೆ ಕಪ್ಪು ಮಿಶ್ರಿತ ಬಣ್ಣದಿಂದ ಕೂಡಿರ್ತದೆ ಮತ್ತೆ ಮರಿ ಕೀಟಗಳು ಕಂದು ಬಣ್ಣದಿಂದನೂ ಕೂಡಿರ್ತವೆ. ಈ ಕೀಟಗಳು ಏನ್ ಮಾಡ್ತವೆ ಅಂದ್ರೆ ಅಡಿಕೆ ಗರಿಗಳು ಮತ್ತೆ ಸುಳಿಗಳಲ್ಲಿರುವ ರಸಗಳನ್ನ ಸಂಪೂರ್ಣವಾಗಿ ಹೀರ್ತವೆ. ಈ ರೀತಿ ರಸ ಹೀರೋದ್ರಿಂದ ಅಡಿಕೆ ಗರಿಗಳು ಒಣಗಿ ಹೋಗ್ತವೆ ಮತ್ತೆ ಅಡಿಕೆ ಗರಿಯ ಭಾಗದಲ್ಲಿ ಉದ್ದನೆಯ ಮಚ್ಚೆಗಳು ಉಂಟಾಗ್ತವೆ. ಈ ರೀತಿ ಉದ್ದನೆಯ ಮಚ್ಚೆಗಳಿಗೆ ಎಲಾಂಗೇಟೆಡ್ ಸ್ಕರ್ಬ್ಸ್ ಅಂತ ಕರೀತಾರೆ. ಇದೇ ರೀತಿ ರಸ ಹೀರೋದ್ರಿಂದ ಸುಳಿಗಳು ಸರಿಯಾಗಿ ತೆರ್ಕೊಳೋದಿಲ್ಲ, ಅದೇ ರೀತಿ ಒಣಗಿ ಹೋಗ್ತವೆ ಕೊನೆಗೆ. ಈ ಒಂದು ರೋಗದ ತೀವ್ರತೆ ಹೆಚ್ಚಾದಂತೆ ಅಡಿಕೆ ಗಿಡಗಳು ಒಣಗಿ ಸತ್ತು ಹೋಗೋ ಚಾನ್ಸಸ್ ತುಂಬಾ ಇರ್ತದೆ. ಈ ಒಂದು ಕೀಟದ ಬಾಧೆ ಯಾವ ತಿಂಗಳಲ್ಲಿ ಹೆಚ್ಚಾಗಿರ್ತದೆ, ಯಾವ ಟೈಮ್ನಾಗ ಹೆಚ್ಚಾಗಿರ್ತದೆ ಅಂದ್ರೆ ಮಾರ್ಚ್ ಮತ್ತೆ ಏಪ್ರಿಲ್ ಇಂದ ಹಿಡಿದು ನವೆಂಬರ್ ಡಿಸೆಂಬರ್ ತನಕ ಹೆಚ್ಚಾಗಿರ್ತದೆ. ಇವು ನಮಗೆ ಎಲ್ಲಿ ಕಾಣ ಸಿಗ್ತವೆ ಅಂದ್ರೆ ಸುಳಿಯ ಮಧ್ಯಭಾಗದಲ್ಲಿ ಕಾಣ ಸಿಗ್ತವೆ ಇವು, ಅಡಿಕೆ ಮರದ ಸುಳಿ ಮಧ್ಯಭಾಗದಲ್ಲಿ. ಇದ್ರದ್ದು ಲೈಫ್ ಸ್ಪ್ಯಾನ್ ಏನಪ್ಪಾ ಅಂದ್ರೆ ಅಡಿಕೆ ಮರದಲ್ಲೇ ಹುಟ್ಟಿ ಅಡಿಕೆ ಮರದಲ್ಲೇ ಮರಿ ಮಾಡಿ ಮೊಟ್ಟೆ ಇಟ್ಟು ಮರಿ ಮಾಡಿ ಇವು ಅಡಿಕೆ ಮರದಲ್ಲೇ ವಾಸ ಮಾಡ್ತವೆ. ಈ ಒಂದು ಕೀಟದ ಬಾಧೆ ಅತಿಯಾಗಿ ಫಸ್ಟ್ನೇ ಈ ಒಂದು ಕೀಟದ ಬಾಧೆ ಎಲ್ಲಿರ್ತದೆ ಅಂದ್ರೆ ಸುಳಿಯ ಸುತ್ತಮುತ್ತ ಇರುವ ಗರಿಗಳಲ್ಲಿ ಮತ್ತೆ ಸುಳಿಗಳಲ್ಲೇ ಜಾಸ್ತಿ ಆಗಿರ್ತದೆ. ಈ ಒಂದು ರೋಗದ ಹತೋಟಿಗೆ ಯಾವೆಲ್ಲ ಔಷಧಿ ಬಳಸಬೇಕು ಅಂದ್ರೆ ಫೋರೇಟ್ ಫೈವ್ ಗ್ರಾಮ್ ಅಥವಾ ಕಾರ್ಬೋಪ್ಯೂರನ್ ಫೈವ್ ಗ್ರಾಮ್ನ ಪಾಲಿಥಿನ್ ಟ್ಯೂಬ್ನಲ್ಲಿಟ್ಟು ಸಣ್ಣ ರಂಧ್ರ ಮಾಡಿ ಇಡಬೇಕು. ಇದನ್ನ ಬಳಸಿದ ಮೇಲೂ ರೋಗ ಕಂಟ್ರೋಲಿಗೆ ಬರಲಿಲ್ಲ, ಬಾಧೆ ತೀವ್ರವಾದ್ರೆ ಯಾವ್ದನ್ನ ಬಳಸಬೇಕು ಅಂದ್ರೆ Ethan forty percent plus cypermethrin five percent ಮತ್ತೆ ಮೈಕ್ರೋನೈಸ್ಡ್ ಸಲ್ಫರ್ನ ಏಯ್ಟಿ ಪರ್ಸೆಂಟ್ನ ಯೂಸ್ ಮಾಡಬೇಕು. ಇದ್ರ ಜೊತೆಗೆ ಒಂದು ಗಮ್ನು ಯೂಸ್ ಮಾಡಬೇಕು. ಮತ್ತೆ ಅಡಿಕೆ ಮರ ಆರೋಗ್ಯಕರವಾಗಿರ್ಲಿ ಅಂತ ಆಲ್ ನೈನ್ಟೀನ್ ಒಂದು ಯೂಸ್ ಮಾಡಿದ್ರೆ ತುಂಬಾ ಉಪಯೋಗ ಆಗಿರ್ತದೆ.
ಇದನ್ನ ಯಾವ ರೀತಿ ಉಪಯೋಗಿಸೋದು ಅಂದ್ರೆ, ಹತ್ತು ಲೀಟರ್ ನೀರಿಗೆ ಈ ಮೂರು ಔಷಧಿನ ಮಿಕ್ಸ್ ಮಾಡಿಕೊಂಡು ಸರಿಯಾದ ಪ್ರಮಾಣದಲ್ಲಿ ನಾವೇನು ಔಷಧಿ ಹೊಡಿತೀವಲ್ಲ ಆ ಕ್ಯಾನಿಗೆ ಒಂದೊಂದು ಲೀಟರ್ ಹಾಕೊಂಡು ಸ್ಪ್ರೇ ಮಾಡಬೇಕು. ಇದನ್ನ ಯಾವ ರೀತಿ ಸ್ಪ್ರೇ ಮಾಡ್ಬೇಕಪ್ಪ ಅಂದ್ರೆ, ಅಡಿಕೆ ಮರದ ಸುಳಿ ಮತ್ತೆ ಗರಿಗಳಿಗೆಲ್ಲರೂ ನೆನಿಬೇಕು, ಆ ರೀತಿ ಸ್ಪ್ರೇ ಮಾಡಬೇಕು. ಈ ಸುಳಿಯಲ್ಲಿರೋ ನೀರು ಕೆಳಗೆ ಬುಡದ ತನಕ ಇಳಿಬೇಕು, ಆ ರೀತಿ ಸ್ಪ್ರೇ ಮಾಡಿದ್ರೆ ಇದರದ್ದು ಉಪಯೋಗ ಜಾಸ್ತಿ ಆಗ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅಡಿಕೆ ಸುಳಿ ತಿಗಣೆ ರೋಗದ ಹಾನಿ, ರೋಗದ ಲಕ್ಷಣ ಮತ್ತೆ ಹತೋಟಿ ಕ್ರಮ ಏನು ಅಂತ ಈ ವಿಡಿಯೋದಲ್ಲಿ ನಮಗೆ ತಿಳಿದಿರುವಷ್ಟು ನಾವು ವಿಡಿಯೋದಲ್ಲಿ ತಿಳಿಸ್ಕೊಂಡು ಕೊಟ್ಟಿದ್ದೀನಿ.
ವಿಡಿಯೋನ ಕೊನೆ ತನಕ ಯಾರ್ಯಾರು ನೋಡಿದ್ರೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿ ಕೃಷಿ ಮತ್ತು ಕೃಷಿ ಬಗ್ಗೆ ಮಾಹಿತಿ ತಿಳಿಸ್ಕೊಂಡು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ.
ಮುಂದಿನ ವಿಡಿಯೋದಲ್ಲಿ ಸಿಗುವ.